ಎಲ್ಲರಿಗೂ ನಮಸ್ಕಾರ, Appis Cookeryಗೆ ಸ್ವಾಗತ. ವೀಕ್ಷಕರೇ, ಸಕ್ಕರೆ ಕಾಯಿಲೆ ಇರೋರಿಗೆ ಒಂದೇ ಒಂದು ಟೆನ್ಷನ್ ಇರುತ್ತೆ, ಯಾವ ಫುಡ್ ತಿಂದ್ರೆ ಶುಗರ್ ಕಂಟ್ರೋಲ್ನಲ್ಲಿರುತ್ತೆ, ಯಾವುದನ್ನ ತಿಂದ್ರೆ ಶುಗರ್ ಜಾಸ್ತಿ ಆಗುತ್ತೆ ಅನ್ನೋದು. Don't worry, ಇವತ್ತಿನ ಈ ವಿಡಿಯೋದಲ್ಲಿ ಶುಗರ್ ಕಂಟ್ರೋಲ್ನಲ್ಲಿ ಇರಬೇಕು ಅಂತ ಅಂದ್ರೆ ಯಾವ ಆಹಾರಗಳನ್ನ ತಿನ್ಬೇಕು ಅನ್ನೋದನ್ನ ತಿಳಿಸ್ಕೊಡ್ತೀನಿ. ಇನ್ಯಾಕ್ ತಡ, ಆ ಸೂಪರ್ ಫುಡ್ ಯಾವುವು, ಇದನ್ನ ತಿಂದ್ರೆ ಸಕ್ಕರೆ ಕಾಯಿಲೆ ಇರೋರಿಗೆ ಏನ್ ಬೆನಿಫಿಟ್ಸ್ ಅನ್ನೋದನ್ನ ನೋಡ್ತಾ ಹೋಗೋಣ. ನಂಬರ್ ಒನ್, ಹಾಗಲಕಾಯಿ. ಹಾಗಲಕಾಯಿ ಡಯಾಬಿಟಿಕ್ ಪೇಷಂಟ್ಸ್ಗೆ the best food. ಇದು ಶುಗರ್ ಲೆವೆಲ್ ಅನ್ನ ಕಂಟ್ರೋಲ್ ಮಾಡೋದಕ್ಕೆ ಹೆಲ್ಪ್ ಮಾಡುತ್ತೆ. ಇದರ ಮೇಲೆ ಕೆಲವೊಂದು ಅಧ್ಯಯನ ಕೂಡ ನಡೆದಿದೆ. ಈ ಅಧ್ಯಯನದಲ್ಲಿ ಹಾಗಲಕಾಯಿ ಶುಗರ್ ಪೇಷಂಟ್ಸ್ಗೆ ಬೆಸ್ಟ್ ಫುಡ್ ಅನ್ನೋದು ಗೊತ್ತಾಗಿದೆ. ಹಾಗಲಕಾಯಿಯನ್ನ ನೀವೆಲ್ಲರೂ ಕೂಡ ಪಲ್ಯ ಮಾಡಿ ತಿಂತೀರಾ. ಇದರ ಜೊತೆಗೆ ನೀವೇನಾದ್ರೂ ಹಾಗಲಕಾಯಿ ಜ್ಯೂಸ್ ಮಾಡಿ ಕುಡಿದ್ರೆ ನಿಮ್ಗೆ ಬೆಸ್ಟ್ ರಿಸಲ್ಟ್ ಸಿಗುತ್ತೆ. ಒಂದ್ ವೇಳೆ ನಿಮ್ಗೆ ಜ್ಯೂಸ್ ಇಷ್ಟ ಇಲ್ಲ ಅಂದ್ರೆ ಇದರ ಚೂರ್ಣ ಮಾಡಿಯೂ ಕೂಡ ತಿನ್ಬೋದು. ಇದರಿಂದ ನಿಮ್ಗೆ ಅದ್ಭುತ ರಿಸಲ್ಟ್ ಸಿಗುತ್ತೆ. ಸೆಕೆಂಡ್ ಒನ್, ನೇರಳೆ ಹಣ್ಣು. ನೀವು ಶುಗರ್ ಪೇಷಂಟ್ ಆಗಿದ್ರೆ ಈ ನೇರಳೆ ಹಣ್ಣು ಎಲ್ಲೇ ಸಿಕ್ಕಿದ್ರೂ ಬಿಡೋದಕ್ಕೆ ಹೋಗ್ಬಿಡಿ, ತಿಂದ್ಬಿಡಿ. ಇದು ಶುಗರ್ ಲೆವೆಲ್ ಕಂಟ್ರೋಲ್ನಲ್ಲಿ ಇರೋದಕ್ಕೆ ತುಂಬಾನೇ ಸಹಾಯ ಮಾಡುತ್ತೆ. ನೇರಳೆ ಹಣ್ಣು ಮತ್ತು ಅದರ ಒಳಗಿರುವಂತಹ ಬೀಜ ಎರಡೂ ಕೂಡ ಸಕ್ಕರೆ ಕಾಯಿಲೆ ಇರೋರಿಗೆ ತುಂಬಾ ಒಳ್ಳೆಯದು. ಮೂರನೇ ಸೂಪರ್ ಫುಡ್ ಕುಂಬಳಕಾಯಿ. ಈ ತರಕಾರಿ ನಿಮಗೆ ಎಲ್ಲಾ ಸೀಸನ್ಗಳಲ್ಲೂ ಕೂಡ ಸಿಗುತ್ತೆ. ಇದರ ಪಲ್ಯ ಮಾಡಿ ತಿನ್ನಿ, ಶುಗರ್ ಕಂಟ್ರೋಲ್ ಮಾಡೋದಕ್ಕೆ the best ತರಕಾರಿ ಇದು. ಇದನ್ನ ಔಷಧಿಗಳಲ್ಲೂ ಕೂಡ, ಕೆಲ ಔಷಧಿಗಳಲ್ಲೂ ಕೂಡ ಬಳಸ್ತಾರೆ. ಇದು ಶುಗರ್ ಕಂಟ್ರೋಲ್ನಲ್ಲಿ ಇರೋದಕ್ಕೆ ಹೆಲ್ಪ್ ಮಾಡುತ್ತೆ ಅನ್ನೋ ಸತ್ಯ ಸಾಕಷ್ಟು ಅಧ್ಯಯನಗಳಲ್ಲೂ ಕೂಡ ಪ್ರೂವ್ ಆಗಿದೆ. ನೆಕ್ಸ್ಟ್ ಒನ್, ಬೆಂಡೆಕಾಯಿ. ಶುಗರ್ ಕಂಟ್ರೋಲ್ ಮಾಡೋದಕ್ಕೆ ಬೆಂಡೆಕಾಯಿ ಕೂಡ ಹೆಲ್ಪ್ ಮಾಡುತ್ತೆ. ವಾರದಲ್ಲಿ ಒಂದೆರಡು ಸಾರಿ ಇದನ್ನ ತಿನ್ನಿ, ಇದರಿಂದ ನಿಮಗೆ ಸಾಕಷ್ಟು ಹೆಲ್ತ್ ಬೆನಿಫಿಟ್ ಸಿಗುತ್ತೆ. ಐದನೇದು ಸೇಬು. ಈ ಸೇಬುನಲ್ಲಿ ಪೋಷಕಾಂಶಗಳ ಖಜಾನೆಯೇ ಇದೆ. ಸೇಬು ಮೇಲಿರುವಂತಹ ಸಿಪ್ಪೆ ಇದೆಯಲ್ಲ, ಇದು ನಿಮ್ಮ ಶುಗರ್ ಲೆವೆಲ್ ಅನ್ನ ಕಂಟ್ರೋಲ್ನಲ್ಲಿ ಇಡುತ್ತೆ. ಹೀಗಾಗಿ ಡೈಲಿ ಒಂದು ಆಪಲ್ ತಿನ್ನಿ. ಇಲ್ಲಿ ಒಂದು ವಿಚಾರ ಏನು ಅಂತಂದ್ರೆ, ನೀವು ಆಪಲ್ ಜ್ಯೂಸ್ ಅನ್ನ ಕುಡಿಯೋದಕ್ಕೆ ಹೋಗ್ಬಿಡಿ, ಇದು ಒಳ್ಳೇದಲ್ಲ. ಬದಲಿಗೆ ಹಣ್ಣನ್ನ ಹಾಗೆ ತಿನ್ನಿ. Next chia seeds. ಇದರಲ್ಲಿ ಒಮೆಗಾ ತ್ರೀ ತುಂಬಾ ಚೆನ್ನಾಗಿದೆ. ಚಿಯಾ ಸೀಡ್ಸ್ ಶುಗರ್ ಲೆವೆಲ್ ಜಾಸ್ತಿ ಆಗೋದನ್ನ ತಡೆಯುತ್ತೆ. ವೆಯ್ಟ್ ಲಾಸ್ ಮಾಡೋದಕ್ಕೂ ಕೂಡ ಇದು ಹೆಲ್ಪ್ ಮಾಡುತ್ತೆ. ನೀವು ಹೀಗೆ ಮಾಡಿ, ಒಂದು ಟೇಬಲ್ ಸ್ಪೂನ್ ಚಿಯಾ ಸೀಡ್ಸ್ ಅನ್ನ ತೆಗೆದುಕೊಳ್ಳಿ, ಅದನ್ನ ಒಂದು ಕಪ್ ನೀರಿನಲ್ಲಿ ಇಪ್ಪತ್ತು ನಿಮಿಷಗಳ ತನಕ ನೆನೆಸಿಡಿ. ನಂತರ ಇದನ್ನ ಕುಡೀರಿ, ನಿಮಗೆ ಬೆಸ್ಟ್ ರಿಸಲ್ಟ್ ಸಿಗುತ್ತೆ. ಲಾಸ್ಟ್ ಸೂಪರ್ ಫುಡ್ ಅಂತ ಅಂದ್ರೆ ಓಟ್ಸ್. ಇದರಿಂದ ನಿಮಗೆ ತುಂಬಾ ರೀತಿಯ ಹೆಲ್ತ್ ಬೆನಿಫಿಟ್ ಸಿಗುತ್ತೆ. ಅದರಲ್ಲಿ ಒಂದು ಬ್ಲಡ್ ಶುಗರ್ ಅನ್ನ ಕಂಟ್ರೋಲ್ನಲ್ಲಿರೋದು. ಓಟ್ಸ್ ತಿನ್ಬೇಕಾದ್ರೆ ಒಂದು ಗಮನದಲ್ಲಿರಲಿ, ಅದು ರಾ ಓಟ್ಸ್ ಆಗಿರ್ಲಿ. Masala oats, ready to cook oats ಇರುತ್ತಲ್ಲ, ಅಂಥದನ್ನ ಬಳಸೋದಕ್ಕೆ ಹೋಗ್ಬೇಡಿ.
ರಾ ಓಟ್ಸ್ ಅನ್ನ ಮಾತ್ರ ಬಳಸಿ. ವೀಕ್ಷಕರೇ, ಇವತ್ತಿನ ಈ ವಿಡಿಯೋ ನಿಮಗೆ ಖಂಡಿತ ಇಷ್ಟ ಆಗಿದೆ ಅಂತ ಅನ್ಕೋತೀನಿ. ಈ ಸೂಪರ್ ಫುಡ್ಗಳನ್ನ ನಿಮ್ಮ ಡಯಟ್ ಲಿಸ್ಟ್ನಲ್ಲಿ ಇವತ್ತೇ ಸೇರಿಸಿ. ನಿಮ್ಮ ಶುಗರ್ ಲೆವೆಲ್ ಕಂಟ್ರೋಲ್ನಲ್ಲಿ ಇರೋದಕ್ಕೆ ಇದು ತುಂಬಾ ಹೆಲ್ಪ್ ಮಾಡುತ್ತೆ. ವೀಕ್ಷಕರೇ, ಇದು ಎಲ್ಲರಿಗೂ ಕೂಡ ಯೂಸ್ಫುಲ್ ಆಗುವಂತಹ ವಿಡಿಯೋ. ಹೀಗಾಗಿ ಆದಷ್ಟು ಶೇರ್ ಮಾಡಿ, ಇಷ್ಟ ಆದರೆ ಲೈಕ್ ಮಾಡಿ. ಜೊತೆಗೆ ನೀವಿನ್ನೂ ಕೂಡ ನಮ್ಮ ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂತಂದ್ರೆ ಈ ಕೂಡಲೇ ಸಬ್ಸ್ಕ್ರೈಬ್ ಮಾಡಿ. ಪಕ್ಕದಲ್ಲೇ ಬೆಲ್ ಐಕಾನ್ ಇರುತ್ತೆ, ಅದನ್ನ ಕ್ಲಿಕ್ ಮಾಡೋದನ್ನ ಮರಿಬೇಡಿ. ಮತ್ತೊಂದು ಹೊಸ ಇಂಟ್ರೆಸ್ಟಿಂಗ್ ವಿಡಿಯೋ ಜೊತೆಗೆ ಆದಷ್ಟು ಬೇಗ ನಿಮ್ಮ ಮುಂದೆ ಮತ್ತೆ ಹಾಜರಾಗ್ತೀನಿ. ನಿಮ್ಮ ಸಪೋರ್ಟ್ ಇದೇ ರೀತಿಯಾಗಿರ್ಲಿ. ನಮಸ್ಕಾರ.